ನಮಸ್ಕಾರ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪದ್ಮನಾಭ ಭಟ್ ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ಒಂದು ತಂತ್ರ ಬಗ್ಗೆ ಹೇಳ್ತಾ ಇದ್ದೇನೆ. ಹಣಕಾಸಿನ ಸಮಸ್ಯೆ ತುಂಬ ಆಗ್ತಾ ಇದೆ ಗುರುಗಳೇ. ಒಂದು ರೂಪಾಯಿ ದುಡಿದ್ರು ಒಂದು ರೂಪಾಯಿ ಕೈಯಲ್ಲಿ ನಿಲ್ತಾ ಇಲ್ಲ, ಹತ್ತು ರೂಪಾಯಿ ದುಡಿದ್ರು ಐದು ರೂಪಾಯಿ ಖರ್ಚಾಗ್ತಿದೆ, ತುಂಬ ಹಣಕಾಸಿನ ತೊಂದರೆ ಆಗ್ತಾಯಿದೆ, ಕೈಯಲ್ಲಿ ಹಣನೇ ನಿಲ್ತಾ ಇಲ್ಲ ಅಂತ ಹೇಳೋರಿಗೆ ಈ ಒಂದು ತಂತ್ರ ಹೇಳ್ತೇನೆ ನಾನು. ಏನಿಲ್ಲ, ನಿಮ್ಮ ಕೈಯಿಂದ ನೀವು ಏನು ದುಡ್ದಿರ್ತೀರಲ್ಲ ಆ ಒಂದು ದುಡ್ಡನ್ನು, ಅಥವಾ ನಿಮ್ಮ ಹತ್ರ ಕಾಯಿನ್ ಆಗಿರ್ಬೋದು ಅಥವಾ ಒಂದು ನೋಟ್ ಆಗಿರ್ಬೋದು ವೀಕ್ಷಕರೇ, ಅದರ ಮೇಲೆ ನೀವು ಒಂದು ಮಂತ್ರವನ್ನು ಹೇಳ್ತೇನೆ, ಆ ಮಂತ್ರವನ್ನು ಬರಿಬೇಕಾಗ್ತದೆ. ಏನಿಲ್ಲ, ಮೇಲೆ ಬರೆದಿದ್ದೀನಿ ನೋಡಿ ನಾನು ಮೇಲುಗಡೆ, ಲಕ್ಷ್ಮೀ ವಶಂ ಅಂತ. ವೀಕ್ಷಕರೇ, ಆ ದುಡ್ಡಿನ ಮೇಲೆ ನೀವು ಆ ಒಂದು ಮಂತ್ರವನ್ನು ನೀವು ಬರಿಬೇಕಾಗ್ತದೆ. ಆ ಮಂತ್ರವನ್ನು ಬರಿಬೇಕಾಗ್ತದೆ. ಅದು ಯಾವ ಥರ ಬರಿಬೇಕು, ಯಾವ ಥರ ಮಾಡಬೇಕಂತ ನಾನು ಹೇಳ್ತೇನೆ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟನ್ನು ತಿಳಿಸಿ. ವೀಕ್ಷಕರೇ, ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ, ಹಣಕಾಸಿಂದು, ದಾಂಪತ್ಯದ್ದು ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು ವೀಕ್ಷಕರೇ, ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇರ್ಬೋದು, ಆ ನಂಬರ್ಗೆ ಹೋಗಿ ಡಯಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ನಾವು ನಿಮಗೆ ಒಂದು ದಿನದಲ್ಲಿ ಇಲ್ಲ ಅಂದರೆ ಎರಡು ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿ ಕೊಡ್ತೇವೆ. ಹೌದು ವೀಕ್ಷಕರೇ, ವೀಕ್ಷಕರೇ ನೀವು ಏನು ಮಾಡಬೇಕಂದ್ರೆ, ನೀವು ಏನು ದುಡ್ದಿರ್ತೀರಲ್ಲ ನಿಮ್ಮ ಕೈಯಿಂದ ಹಣ, ಅದು ಕಾಯಿನ್ ಆಗಿರ್ಬೋದು ಅಥವಾ ನೋಟ್ ಆಗಿರ್ಬೋದು, ಅದರ ಮೇಲೆ ಲಕ್ಷ್ಮೀ ವಶಂ ಲಕ್ಷ್ಮೀ ವಶಂ ಅಂತ ನೀವು ಬರಿಬೇಕಾಗ್ತದೆ. ಇದನ್ನು ನೀವು ಒಂದು ಮಂತ್ರವನ್ನು ವೀಕ್ಷಕರೇ ಹನ್ನೆರಡು ಇಲ್ಲ ಅಂದರೆ ಹದಿನೈದು ಬಾರಿ ಒಂದು ಮಂತ್ರವನ್ನು ಪಠನೆ ಮಾಡಿಬಿಟ್ಟು ಹದಿನೈದು ದಿನ ನಿಮ್ಮ ದೇವ್ರ ಮನೆಯಲ್ಲಿ ಇಡಬೇಕಾಗ್ತದೆ. ಅರ್ಥ ಆಯ್ತಾ? ನಿಮ್ಮ ದೇವ್ರ ಮನೆಯಲ್ಲಿ ಇಟ್ಬಿಟ್ಟು ಪೂಜೆಯನ್ನು ಮಾಡಬೇಕಾಗ್ತದೆ. ಆದರೂ ಕೂಡ ಈ ಥರ ಮಾಡಿ ಸಾಕು. ನೀವು ನೋಡಿ ಹದಿನೈದು ದಿನ ಆದಮೇಲೆ ನಿಮಗೆ ಗೊತ್ತಾಗುತ್ತೆ. ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ.